ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಕೆಲಸ ಆಗಲಿ ಅದು ಆಗ್ತಾನೇ ಇಲ್ಲ ಅಂತ ಅಂದರೆ, ಅಥವಾ ಅರ್ಧದಲ್ಲೇ ಕೆಲಸ ನಿಂತು ಹೋಗಿದ್ರೆ, ಎಷ್ಟೇ ಪ್ರಯತ್ನ ಪಟ್ಟರು ಆ ಕೆಲಸ ಪೂರ್ತಿನೇ ಆಗ್ತಿಲ್ಲ ಅಂತ ಅಂದರೆ, ಈ ಒಂದು ಬುಕ್ನ ಬರೆಯೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಸಂತಾನ ಭಾಗ್ಯ ಆಗ್ತಾ ಇಲ್ಲ ಅಂತಂದರೆ, ಆರೋಗ್ಯ ಸಮಸ್ಯೆ ಇದೆ, ಇನ್ನು ಬೇರೆ ಬೇರೆ ಸಮಸ್ಯೆಗಳಿದ್ದರೂ ಕೂಡ ಅಷ್ಟೇ, ಮನೆಯಲ್ಲಿ ಓದ್ತಾನೆ ಇಲ್ಲ ಅಂತ ಅಂದರೆ, ಮದುವೆ ಆಗ್ತಿಲ್ಲ ಅಂದರೆ, ಸಂತಾನ ಫಲಕ್ಕೆ, ಹಣಕಾಸಿನ ಸಮಸ್ಯೆಗೆ, ಇದೆಲ್ಲ ಸಮಸ್ಯೆಗೆ ಪರಿಹಾರ ಈ ಒಂದು ಬುಕ್ಕು. ಆ ಬುಕ್ಕಾದರೂ ಯಾವುದು, ಯಾವ ರೀತಿ ಬರಿಬೇಕು, ಯಾವ ದಿನ ಸ್ಟಾರ್ಟ್ ಮಾಡಬೇಕು ಅನ್ನೋವಂಥ ವಿಚಾರನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಒಂದು ಬುಕ್ನ ಪ್ರತಿದಿನ ನಿಮಗೆ ಎಷ್ಟು ಪೇಜ್ ಆಗುತ್ತೋ ಅಷ್ಟು ಪೇಜನ್ನ ಬರಿಬೋದು. ಆದರೆ ಸ್ಟಾರ್ಟ್ ಮಾಡುವಾಗ ಗುರುವಾರದಂದು ಸ್ಟಾರ್ಟ್ ಮಾಡಬೇಕು. ಏಕೆಂದರೆ ಗುರುವಾರ ರಾಯರ ದಿನ, ಅದಕ್ಕೋಸ್ಕರ ಗುರುವಾರದಂದು ಈ ಬುಕ್ಕನ್ನ ಬರೆಯೋದಕ್ಕೆ ಶುರು ಮಾಡಬೇಕು. ಗುರುವಾರದಂದು ತಲೆಗೆ ಸ್ನಾನ ಮಾಡ್ಕೊಂಬಿಟ್ಟು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಮಾಮೂಲಿ ನೀವು ಡೈಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ಪೂಜೆನ ಮಾಡ್ಕೋಬೋದು. ಈ ಒಂದು ಬುಕ್ನ ಒಂದು ಪ್ಲೇಟ್ ಮೇಲೆ, ಅದು ಹಿತ್ತಾಳೆದೇ ಆಗಿರ್ಬೋದು, ಇಲ್ಲ ತಾಮ್ರದ್ದೇ ಆಗಿರ್ಬೋದು, ಅಥವಾ ನಿಮಗೆ ಶಕ್ತಿಗೆ ಅನುಸಾರ ಬೆಳ್ಳಿ ಪ್ಲೇಟ್ ಇದ್ದರೂ ಕೂಡ ಅದನ್ನು ಕೂಡ ಇಡ್ಬೋದು. ಆ ಒಂದು ಪ್ಲೇಟ್ ಮೇಲೆ ಈ ಬುಕ್ನ ಇಡಬೇಕು. ತಟ್ಟೆ ಮೇಲೆ ಈ ಒಂದು ಬುಕ್ನ ಇಟ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂನ ಇಡಬೇಕು. ಜಾಸ್ತಿ ಇಡಬೇಕು ಅಂತ ಏನೂ ಇಲ್ಲ, ಒಂಚೂರು ಚೂರು ಸ್ವಲ್ಪ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂ ಇಟ್ಟರೆ ಸಾಕು. ಎರಡು ತುಪ್ಪದ ದೀಪನ ಹಚ್ಕೊಳ್ಳಿ. ತುಪ್ಪದ ದೀಪ ಹಚ್ಕೊಂಡಾದ್ಮೇಲೆ ಊದ್ಗಡ್ಡಿಯಿಂದ ದೇವ್ರಿಗೆಲ್ಲ ಬೆಳಗ್ಬಿಟ್ಟು ಆಮೇಲೆ ಗಣಪತಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ಆಮೇಲೆ ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡ್ಬಿಟ್ಟು ರಾಯರನ್ನು ನೆನೆಸ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಈ ದಿನ ಗುರುವಾರದ ದಿನ ಈ ಒಂದು ನಾಮಸ್ಮರಣೆಯ ಬುಕ್ಕನ್ನು ಬರಿತಾ ಇದ್ದೀನಿ, ನನ್ನ ಈ ಒಂದು ಕೋರಿಕೆನ ನಡೆಸ್ಕೊಡಪ್ಪ ಅಂತ ಆ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ಬೇಡ್ಕೊಂಡು ಆ ದಿನ ಪೂಜೆನ ಮಾಡ್ಕೊಳ್ಳಿ. ಮನಸ್ಸಿನಲ್ಲಿ ಏನಕ್ಕೋಸ್ಕರ ಈ ಬುಕ್ಕನ್ನು ಬರಿತಾ ಇದ್ದೀರಾ ಅಂತ ಆ ರಾಯರ ಮುಂದೆ ಹೇಳ್ಕೊಂಬಿಟ್ಟು ನೀವು ಈ ಬುಕ್ಕನ್ನು ಬರೆಯೋದಕ್ಕೆ ಶುರು ಮಾಡಬೇಕು. ಒಂದು ಮಣೆ ಅಥವಾ ಚಾಪೆನ ಹಾಕ್ಕೊಂಡು ಅದ್ರ ಮೇಲೆ ನೀವು ಕುತ್ಕೊಂಡು ಬರೆಯೋದಕ್ಕೆ ಶುರು ಮಾಡಬೇಕು. ನೀವು ಬರೆಯುವಾಗಲೂ ಅಷ್ಟೇ ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನು, ರೆಡ್ ಪೆನ್ಗಳನ್ನ ಯೂಸ್ ಮಾಡಬೇಡಿ, ಬರೀ ಬ್ಲೂ ಪೆನ್ನೇ ಯೂಸ್ ಮಾಡಬೇಕು. ಬರೆಯೋಕ್ಕಿಂತ ಮುಂಚೆ ಮತ್ತೆ ಆ ಬುಕ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಭಕ್ತಿಯಿಂದ ರಾಯರನ್ನು ಗುರುವಾರದಂದು ನೆನೆಸ್ಕೊಂಡು ನಿಮ್ಮ ಮನಸ್ಸಿನ ಪ್ರಾರ್ಥನೆ ಹೇಳ್ಕೊಳ್ಳಿ. ನನಗೆ ಈ ತೊಂದರೆ ಇದೆ, ಇದನ್ನು ನಿವಾರಣೆ ಮಾಡಿಕೊಡಪ್ಪ ಅಂತ ಕೇಳ್ಕೊಳ್ಳಿ. ಆಮೇಲೆ ನಿಮ್ಮ ಕಣ್ಣುಗಳಿಗೆ ಆ ಬುಕ್ಕನ್ನ ಒತ್ಕೊಳ್ಳಿ, ಅಂದರೆ ಕಣ್ಣುಗಳಿಂದ ಆ ಬುಕ್ಕನ್ನ ಮುಕ್ಕೊಳ್ಳಿ ಅಂತ ಅರ್ಥ. ಆಮೇಲೆ ಬರೆಯೋದಕ್ಕೆ ಶುರು ಮಾಡಿ.
ಯಾವುದೇ ಕಾರಣಕ್ಕೂ ಒಂದ್ಸರಿ ಕೂತ ಮೇಲೆ ನೀವು ಎಷ್ಟು ಪೇಜ್ ಬರೀತೀರೋ ಅಲ್ಲಿವರೆಗೂ ಎದ್ದೇಳಬಾರ್ದು. ಹಾಗೆ ಆ ದಿನ ಬರೆಯೋದು ಮುಗಿಯೋವರೆಗೂ ಕೂಡ ಯಾರ ಹತ್ತಿರನೂ ಕೂಡ ಮಾತಾಡಬಾರ್ದು. ನೀವು ಒಂದಿನಕ್ಕೆ ಒಂದು ಪೇಜ್ ಆದರೂ ಸರಿ ಅಥವಾ 2 ಪೇಜ್ ಆದರೂ ಸರಿ ಬರಿಬೋದು. ಆದರೆ ಕನಿಷ್ಠ ಪಕ್ಷ ಒಂದು ಪೇಜ್ ಆದರೂ ಪೂರ್ತಿಯಾಗಿ ಬರೀಲೇಬೇಕು. ನೋಡಿ, ಇದು ನಾನು ಬರೆದಿರುವಂಥದ್ದು ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರ್ಕೊಂಡು ಹೋಗಬೇಕು. ನೀವು ಈ ಒಂದು ಬುಕ್ಕನ್ನ ಬೆಳಗ್ಗೆ ದೀಪ ಹಚ್ಚಿದ ಮೇಲಾದರೂ ಸರಿ ಅಥವಾ ಸಂಜೆ ದೀಪ ಹಚ್ಚಿದ ಮೇಲಾದರೂ ಸರಿ ಬರಿಬೋದು. ಆದರೆ ಪ್ರತಿದಿನ ಈ ಬುಕ್ಕು ಮುಗಿಯೋವರೆಗೂ ಬರಿಬೇಕು. ಈ ಬುಕ್ಕು ಮುಗಿಯೋವರೆಗೂ ಅಂದರೆ ಬರೆದು ಮುಗಿಸೋವರೆಗೂ ನಾನ್ ವೆಜ್ಜನ್ನು ತಿನ್ನಬಾರ್ದು. ನೀವು ಈ ಒಂದು ಬುಕ್ಕು ಕಂಪ್ಲೀಟ್ ಆದಮೇಲೆ ನೀವು ರಾಯರ ದೇವಸ್ಥಾನಕ್ಕೆ ಅಥವಾ ಮಿನಿ ಮಂತ್ರಾಲಯ ಅಂತ ಹೇಳುವ ಕಾಮಧೇನು ಕ್ಷೇತ್ರ ಅಲ್ಲಿಗೆ ಹೋಗ್ಬಿಟ್ಟು ಕೊಡ್ಬೋದು. ನಾನು ಕೂಡ ಅಷ್ಟೇ ಅಲ್ಲೇ ಹೋಗ್ಬಿಟ್ಟು ನಾನು ಈ ಬುಕ್ಕನ್ನ ತೊಗೊಂಡು ಬಂದಿರೋದು. ಈ ದೇವಸ್ಥಾನದ ಒಂದು ಪೂರ್ತಿ ವಿಡಿಯೋ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ನಾನು ಈ ಬುಕ್ಕನ್ನ ತೊಗೊಳೋಕ್ಕಿಂತ ಮುಂಚೆ ನಾನು ಕಾಮಧೇನು ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಈ ಬುಕ್ಕನ್ನ ತೊಗೊಂಡು ಆಮೇಲೆ ತುಪ್ಪದ ಆರತಿನ ಮಾಡಿ ದರ್ಶನ ಮಾಡಿ ರಾಯರದ್ದು ಆಮೇಲೆ ಈ ಬುಕ್ಕನ್ನ ಮನೆಗೆ ತೊಗೊಂಡು ಬಂದೆ. ಕೌಂಟ್ರ್ನಲ್ಲಿ ಹೋದರೆ ಅಲ್ಲಿ ಸಿಗುತ್ತೆ. ಈ ಬುಕ್ಕು ಬರೀ 30 ರೂಪಾಯಿ ಅಷ್ಟೇ. ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಬುಕ್ಕು ಕೂಡ ನೀವು ಬರಿಬೋದು. ಒಂದೇ ಬುಕ್ಕು ಬರಿಬೇಕು ಅಂತ ಏನೂ ಇಲ್ಲ. ಒಂದು ಬುಕ್ಕಾದರೂ ಬರಿಬೋದು ಅಥವಾ 2 ಬುಕ್ಕಾದರೂ ಬರಿಬೋದು ಅಥವಾ 3 ಬುಕ್ಕಾದರೂ ಬರಿಬೋದು. ಎಷ್ಟು ಬುಕ್ಕಾದರೂ ನಿಮ್ಮ ಸಂಕಲ್ಪ ಏನಿದೆ ಅದ್ರ ಮೇಲೆ ನೀವು ಬರ್ಕೊಂಡು ಹೋಗ್ಬೋದು. ಇಲ್ಲ ಒಂದು ಬುಕ್ಕು, ಇಲ್ಲ 3 ಬುಕ್ಕು, ಇಲ್ಲ 5 ಬುಕ್ಕು, ಇಲ್ಲ 9 ಬುಕ್ಕು, ಈ ಥರ ಬುಕ್ಕು ಕೂಡ ತೊಗೊಂಡ್ಬಿಟ್ಟು ಬರಿಬೋದು. ನಾನು ಯಾವಾಗಲೂ ಅಷ್ಟೇ ಪ್ರತಿ ವರ್ಷವೂ ಕೂಡ ನಾನು 3 ಬುಕ್ಕು ಕಂಪಲ್ಸರಿ ತೊಗೊತೀನಿ. ನಾನು ಮಾಡೋ ಒಂದೇ ಸಂಕಲ್ಪಕ್ಕೆ 3 ಬುಕ್ಕು ತೊಗೊಂಡ್ಬಿಟ್ಟು ಆ 3 ಬುಕ್ಕನ್ನು ಬರೆದ್ಬಿಟ್ಟು ಮತ್ತೆ ಈ ದೇವಸ್ಥಾನಕ್ಕೆ ತಂದು ಕೊಡ್ತೀನಿ. ನಾನು ಪ್ರತಿ ವರ್ಷವೂ ಕೂಡ ಬರಿತೀನಿ ಈ ಬುಕ್ಕನ್ನ. ನನಗೆಲ್ಲನೂ ಕೂಡ ಒಳ್ಳೆಯದೇ ಆಗಿದೆ. ಯಾವ್ದ್ಯಾವ್ದು ಕಠಿಣ ಕೆಲಸ ಅಂತ ಏನಿತ್ತು ಅದೆಲ್ಲನೂ ಕೂಡ ನನಗೆ ಹೂ ಎತ್ತೋ ರೀತಿಲಿ ನನಗೆ ರಾಯರು ಮಾಡಿಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಕೂಡ ನಾನು 3 ಬುಕ್ಕು ತೊಗೊತೀನಿ. ಯಾವುದೇ ಸಂಕಲ್ಪ ಮಾಡಿದ್ರೂ ಅಷ್ಟೇ 3 ಬುಕ್ಕು ಬರಿತೀನಿ. ಆಮೇಲೆ ಬುಕ್ಕನ್ನ ತಂದು ಮನೆಯಲ್ಲಿ ಬರೆದು ಆಮೇಲೆ ಆ ಬುಕ್ನಲ್ಲಿ ಅಡ್ರೆಸ್ ಎಲ್ಲ ಫಿಲ್ ಮಾಡಿ ಆನಂತರ ದೇವಸ್ಥಾನಕ್ಕೆ ಅಥವಾ ಈ ಕಾಮಧೇನು ಕ್ಷೇತ್ರಕ್ಕೆ ತಂದು ಕೊಡ್ಬೋದು. ಬುಕ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಈ ರೀತಿ ಬರೆದವರ ವಿಳಾಸ ಮತ್ತು ನಕ್ಷತ್ರ, ಗೋತ್ರ ಅಂತ ಫ್ರಂಟ್ ಪೇಜ್ನಲ್ಲೇ ಆ ಬುಕ್ನಲ್ಲಿ ಕೊಟ್ಟಿರ್ತಾರೆ. ಅದನ್ನು ನಾವು ಫಿಲ್ ಮಾಡಬೇಕು. ಅಂದರೆ ನಮ್ಮ ಹೆಸರು, ವಿಳಾಸ, ನಕ್ಷತ್ರ, ಗೋತ್ರ ಅದನ್ನು ಬರೆದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಕೊಡಬೇಕು. ಇನ್ನೊಂದು ವಿಷಯ ಏನಂದರೆ, ನಾನು ಇದನ್ನು ನಿಮ್ಮೊಂದಿಗೆ ಹಂಚ್ಕೊತಾ ಇದ್ದೀನಿ. ನಾನು ಪ್ರತಿ ವರ್ಷವೂ ಕೂಡ ಇದೇ ರೀತಿ ಕಾಮಧೇನು ಕ್ಷೇತ್ರಕ್ಕೆ ಹೋಗ್ತೀನಿ. ಅಲ್ಲಿ ಈ ರೀತಿ ಬುಕ್ಕನ್ನ ಅಂದರೆ 3 ಬುಕ್ ತೊಗೊತೀನಿ. 3 ಬುಕ್ಕನ್ನ ತೊಗೊಂಬಿಟ್ಟು ಆಮೇಲೆ ದೇವ್ರಿಗೆ ತುಪ್ಪದ ಆರತಿ ಮಾಡಿಬಿಟ್ಟು ಅಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಬಿಟ್ಟು ಆಮೇಲೆ ಮನೆಗೆ ಬರ್ತೀನಿ. ನೀವು ಬೇಕಾದ್ರೆ ಅದೇ ದೇವಸ್ಥಾನದಲ್ಲಿ ಕುತ್ಕೊಂಡು ಕೂಡ ಬರಿಬೋದು. ಆ ಥರ ವ್ಯವಸ್ಥೆ ಕೂಡ ಇದೆ ಅಲ್ಲಿ.
ನಾನು ಈ ಬುಕ್ನ ಕಂಪ್ಲೀಟ್ ಆದಮೇಲೆ ನಾನು ಈ ದೇವಸ್ಥಾನಕ್ಕೆ ಕೊಡುವಾಗ ಒಂದು ಖುಷಿ ಏನಾಯಿತು ಅಂತ ಅಂದರೆ, ಅಲ್ಲಿರೋ ಅರ್ಚಕರಿಗೆ ಈ ರೀತಿ ನಾನು ಬರೆದಿರುವ ಬುಕ್ನ ಕೊಟ್ಟೆ. ಅವರು ಯಾರಿದನ್ನು ಬರೆದಿದ್ದು ಅಂತ ಕೇಳಿದ್ರು. ನನಗೆ ಆ ರೀತಿ ಅವ್ರು ಕೇಳಿದಾಗ ನನಗೆ ಒಂದು ನಿಮಿಷ ನನ್ನಿಂದ ಏನಪ್ಪ ತಪ್ಪಾಯಿತು ರಾಘವೇಂದ್ರ ಸ್ವಾಮಿ ಅಂತ ಮನಸ್ಸಿನಲ್ಲಿ ಒಂದು ನಿಮಿಷಕ್ಕೆ ಭಯ ಪಟ್ಬಿಟ್ಟೆ. ಆಮೇಲೆ ನಾನೇ ಬರೆದಿದ್ದು ಅಂತ ಹೇಳಿದೆ. ಅದಕ್ಕವರು ಇನ್ನೂ ಒಂದು 3 ಬುಕ್ಕು ಬರೆಯಮ್ಮ, ರಾಯರ ಸನ್ನಿಧಾನಕ್ಕೆ ಕೊಡಮ್ಮ, ನಿನ್ನ ಬರವಣಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಏಕೆಂದರೆ ನಾವು ಎಷ್ಟು ಭಕ್ತಿಪೂರ್ವಕವಾಗಿ ಏಕಾಗ್ರತೆಯಿಂದ ಬರೆದಾಗ ನಮ್ಮ ಬರವಣಿಗೆನೂ ಕೂಡ ಅಷ್ಟೇ ಅದ್ಭುತವಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ನನ್ನ ಹ್ಯಾಂಡ್ ರೈಟಿಂಗ್ ನನಗೆ ಇಷ್ಟ ಆಗೋದಿಲ್ಲ. ನನಗಂತೂ ಗೊತ್ತಿಲ್ಲ ಅರ್ಚಕರಿಗೆ ನನ್ನ ಹ್ಯಾಂಡ್ ರೈಟಿಂಗ್ ಯಾಕೆ ಇಷ್ಟ ಆಯಿತು ಅಂತ. ಆದರೆ ನಾವು ಯಾವುದೇ ಒಂದು ಈ ರೀತಿ ಬರೆದ್ಬಿಟ್ಟು ಬುಕ್ಕನ್ನ ಕೊಟ್ಟಾಗ ಅವರು ನೀಟಾಗಿ ಅಬ್ಸರ್ವ್ ಮಾಡ್ತಾರೆ. ನೀಟಾಗಿ ಬರೆದಿದ್ದಾರಾ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆಯಾ, ಮತ್ತು ಎಲ್ಲಾದರೂ ಬಿಟ್ಟಿದ್ದಾರಾ, ಪೂರ್ತಿಯಾಗಿ ಬರೆದಿದ್ದಾರಾ, ಇಲ್ಲ ಎಲ್ಲಾದರೂ ಬ್ಲ್ಯಾಂಕ್ ಇದೆಯಾ, ಆ ಥರ ಎಲ್ಲ ನೀಟಾಗಿ ಚೆಕ್ ಮಾಡ್ತಾರೆ. ಅಕಸ್ಮಾತ್ ಕೆಲವೊಬ್ಬರು ಒಂದೊಂದು ಲೈನ್ನ ಮಿಸ್ ಮಾಡಿಬಿಟ್ಟಿರ್ತಾರೆ. ಆಗ ಅವರು ನೋಡಿ ಈ ಲೈನು ಮಿಸ್ ಆಗಿದೆ, ಬರೆದಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅವ್ರಿಗೆ ವಾಪಸ್ ಕೊಡ್ತಾರೆ. ಅವರು ಅಲ್ಲೇ ದೇವಸ್ಥಾನದಲ್ಲೇ ಕೂತ್ಕೊಂಡು ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ಅಲ್ಲೇ ಅರ್ಚಕರಿಗೆ ತೊಗೊಂಬಂದು ಕೊಡ್ತಾರೆ. ಈ ರೀತಿ ಅಲ್ಲಿ ನಡೆಯುತ್ತೆ. ಅದು ನಾನೇ ಅಂತಲ್ಲ, ಯಾರೇ ಆಗಲಿ ಆ ಬುಕ್ಕನ್ನು ಬರೆದುಬಿಟ್ಟು ಅರ್ಚಕರಿಗೆ ಕೊಟ್ಟರೆ ಎಲ್ಲ ಬುಕ್ಕನ್ನು ಕೂಡ ಅದೇ ರೀತಿ ಅವರು ಅಬ್ಸರ್ವ್ ಮಾಡ್ತಾರೆ. ನನಗೆ ಇದೇ ದೇವಸ್ಥಾನದಲ್ಲೇ ಅಂತಲೇ ಅಲ್ಲ, ಇನ್ನೊಂದು ದೇವಸ್ಥಾನದಲ್ಲೂ ಹೀಗೆ ಆಯಿತು. ನನ್ನ ಫ್ರೆಂಡಿಗೆ ಅವ್ರಿಗೆ ಕನ್ನಡ ಬರೋದಿಲ್ಲ. ಅವರು ಕೂಡ ಒಂದು ಏನೋ ಹೆಸರು ಮತ್ತು ಡೇಟ್ ಆಫ್ ಬರ್ತು ಬರ್ಕೊಡು, ದೇವಸ್ಥಾನಕ್ಕೆ ಕೊಡಬೇಕು ಅಂತ ಹೇಳಿದ್ರು. ಅದು ಕನ್ನಡದಲ್ಲಿ ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಬರೆದುಬಿಟ್ಟು ಕೊಟ್ಟಿದ್ದೆ. ಸೊ ನಾನು ಕನ್ನಡದಲ್ಲಿ ಬರೆದು ಕೊಟ್ಟಿದ್ದೆ. ಆಮೇಲೆ ಅವರು ದೇವಸ್ಥಾನಕ್ಕೆ ಕೊಟ್ಟರು. ಅಲ್ಲೂ ಕೂಡ ಅಲ್ಲಿರೋ ಪುರೋಹಿತರು ಕೂಡ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತ ಹೇಳಿದಂತೆ. ಆದರೆ ನಾನು ನಂಬೋದು, ನಾವು ಮನಸ್ಸಿಟ್ಟು ಶ್ರದ್ಧಾ ಭಕ್ತಿಯಿಂದ ಬರೆದಾಗ ನಮ್ಮ ಬರವಣಿಗೆ ಸುಂದರವಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ನೋಡಿ, ಈ ಬುಕ್ಕು ನಾನೇನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಆ ಬುಕ್ಕಲ್ಲಿ ಬರೆದಿರೋದು ನಾನೇ. ಇದೇ ನನ್ನ ಹ್ಯಾಂಡ್ ರೈಟಿಂಗು. ಇದೇ ಥರ ನಾನು ಕೂಡ ಪ್ರತಿ ವರ್ಷ ಇಲ್ಲಿಗೆ ಬಂದು 3 ಬುಕ್ಕನ್ನ ತೊಗೊತೀನಿ. ಅದನ್ನು ಬರ್ದು ಮತ್ತೆ ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬಂದು ಕೊಟ್ಟು ದರ್ಶನ ಮಾಡ್ಕೊಂಡು ಹೋಗ್ತೀನಿ. ನಾನೇನೇನು ಅಂದ್ಕೊಂಡಿದ್ದೀನೋ ಆ ಕೆಲಸಗಳು ಕೂಡ ಆ ಭಗವಂತನ ಅಂದರೆ ರಾಯರ ಕೃಪೆಯಿಂದ ನೆರವೇರಿದೆ. ಹಾಗೆ ನಾನು ಪ್ರತಿ ಗುರುವಾರ ಅಂದರೆ ನಾನಿರೋವರೆಗೂ ಕೂಡ ಗುರುವಾರದಂದು ರಾಯರ ದರ್ಶನ ಮಾಡೋದು, ಹಾಗೆ ಆ ದಿನ ನಾನ್ ವೆಜ್ಜನ್ನು ತಿನ್ನೋದಿಲ್ಲ ಅಂತ ನಿರ್ಧಾರ ಮಾಡಿಕೊಂಡು ಹಾಗೆ ನಡೆಸ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ಈ ಬುಕ್ನಲ್ಲಿ 2000 ಲೈನಷ್ಟು ಇರುತ್ತೆ, ಅಷ್ಟು ಬರಿಬೇಕು. ಒಂದು ಪೇಜ್ನಲ್ಲಿ 108 ಇರುತ್ತೆ. ದೇವರ ಒಂದು ನಾಮಾವಳಿ ಬರೆಯೋದ್ರಿಂದ ನಮ್ಮ ಮನಸ್ಸು ಪರಿಶುದ್ಧ ಆಗುತ್ತೆ, ಪ್ರಶಾಂತವಾಗಿರುತ್ತೆ, ಅಷ್ಟೇ ಲವಲವಿಕೆಯಿಂದ ಇರುತ್ತೆ. ಇದೆಲ್ಲ ಯಾರು ಬರೆದಿರ್ತಾರೋ ಅವ್ರಿಗೆ ಅನುಭವ ಆಗಿರುತ್ತೆ.
ತುಂಬ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಏನೇ ಕಷ್ಟ ಏನೇ ನೋವು ಇದ್ದರೂ ಕೂಡ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದರೆ, ಗಂಡ ಹೆಂಡತಿನಲ್ಲಿ ಜಗಳ ಆಗ್ತಿದ್ರೆ, ಇಂಥ ಸಮಸ್ಯೆಗಳಿಗೆ ಸಾಲ್ವ್ ಆಗೋದು ಈ ಬುಕ್ನಿಂದ ಮಾತ್ರ ಸಾಧ್ಯ. ನೋಡಿ, ಈ ಥರ ಕಾಲಮ್ಸ್ ಕೊಟ್ಟಿರ್ತಾರೆ, ಒಂದು ಲೈನಲ್ಲಿ ಬರ್ಕೊಂಡು ಹೋಗಬೇಕು. ಪ್ರತಿದಿನವೂ ಕೂಡ ದೇವ್ರ ಮುಂದೆ ಬರಿಬೇಕು ಈ ಬುಕ್ನಲ್ಲಿ. ಎಲ್ಲೆಲ್ಲೋ ಕೂತ್ಕೊಳ್ಳೋದು ಅಥವಾ ಇನ್ಯಾರೋ ಹತ್ತಿರ ಮಾತಾಡ್ಕೊಂಡು ಬರೆಯೋದು ಅಥವಾ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಆಗ ಟೈಮ್ ಇರುತ್ತೆ ಬರೆದು ಬಿಡೋಣ ಅಂತ ಎಲ್ಲ ಅಲ್ಲೆಲ್ಲ ಬರಿಬಾರ್ದು. ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಮುಂದೆ ಕೂತ್ಕೊಂಡು ಇದನ್ನು ಬರಿಬೇಕು. ಇವತ್ತು ಬರೆದ್ರೆ ಅದಾದಮೇಲೆ ಆ ನಂತರ ಆ ಬುಕ್ಕನ್ನ ನೀವು ದೇವ್ರ ಮನೆಯಲ್ಲೇ ಇಡಬೇಕು. ಎಲ್ಲೆಲ್ಲೋ ಇಡೋದು ಆ ಥರ ಎಲ್ಲ ಮಾಡಬಾರ್ದು. ಯಾವಾಗಲೂ ಯಾವುದೇ ದೇವ್ರಿಗೆ ಆಗಲಿ ಸಂಬಂಧಪಟ್ಟದ್ದು ಆ ಬುಕ್ಕನ್ನ ಬರೆಯುವಾಗ ಅದು ದೇವ್ರ ಮನೆಯಲ್ಲೇ ಇಡಬೇಕು. ನಂತರ ಅದನ್ನು ತೊಗೊಂಡು ಬರೆದು ಮತ್ತೆ ಆ ಬುಕ್ಕನ್ನ ದೇವ್ರ ಮನೆಯಲ್ಲೇ ಇಡಬೇಕು. ಅಂದರೆ ದೇವ್ರ ಮನೆಯಲ್ಲೇ ಇಡಬೇಕು, ಆಮೇಲೆ ನೀವು ಬರೆದ್ಬಿಟ್ಟು ದೇವ್ರ ಮನೆಯಲ್ಲೇ ವಾಪಸ್ ಇಡಬೇಕು. ಇದಿಷ್ಟು ಕೂಡ ಕಾಮಧೇನು ಕ್ಷೇತ್ರದ ಈ ಒಂದು ಬುಕ್ಕು ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ನಾಮಾವಳಿ ಬರೆಯುವ ಬುಕ್ಕು ಬರೆಯುವ ವಿಧಾನ. ನೀವು ಅಂದ್ಕೊಂಡಿರುವ ಕೆಲಸಗಳು ತುಂಬಾ ನಿಧಾನ ಆಗ್ತಾಯಿದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕೆಲಸ ಆಗ್ತಾನೇ ಇಲ್ಲ ಅನ್ನೋ ಥರ ನಿಮಗೂ ಅದು ಕಾಡ್ತಾ ಇದೆ ಅಂದರೆ ಈ ಒಂದು ದೇವಸ್ಥಾನಕ್ಕೆ ಬಂದುಬಿಟ್ಟು ಈ ಥರ ಒಂದು ಬುಕ್ಕನ್ನ ತೊಗೊಂಡ್ಬಿಟ್ಟು ನೀವು ಮನೆಯಲ್ಲಿ ಬರೆದುಬಿಟ್ಟು ಮತ್ತೆ ಆ ದೇವಸ್ಥಾನಕ್ಕೆ ಕೊಡೋದ್ರಿಂದ ನಿಮ್ಮ ಸಂಕಲ್ಪ ಹೂ ಎತ್ತದಂಗೆ ನೆರವೇರುತ್ತೆ. ಈ ದೇವಸ್ಥಾನದ ಪೂರ್ತಿ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಆಗ ನಿಮಗೆ ತಿಳಿಯುತ್ತೆ ಆ ರಾಯರ ಪವಾಡ ಏನು ಅಂತ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.